ಇದು ಮೊಸರ. ಇನ್ನೊಂದು ಒಂದು ಬಿಳಿ ಕಾಟನ್ ಬಟ್ಟೆಗ ನಾ 4 ಪ್ಯಾಕೆಟ್ ಮೊಸರು ಹಾಕೀನಿ. ಇದು ಯಾಕೆ ಹಾಕೀನಿ ಅಂತ ನೀವು ಕನ್ಫ್ಯೂಸ್ ಆಗ್ಲಿಕತ್ತಿರ್ಬೇಕು. ಈಗ ಹೊಸ ವರ್ಷ ಅದಲ್ರಿ, ಏನಾರ ಸ್ವೀಟ್ ಮಾಡ್ಬೇಕಲ್ಲ, ಅದಕ್ಕೆ ನಾ shrikhanda ಮಾಡ್ಲಕತ್ತೀನಿ ರೀ. ಅದು ಹ್ಯಾಂಗೆ ಮಾಡಬೇಕು ಅನ್ನೋದು ನಿಮಗೆ ತೋರಿಸ್ಕೊಡ್ತೀನಿ. ಈಗ ಇದೇನು ಮಾಡೋದ್ರಿ, ಈ ಮೊಸರು ಹಾಕಿದ್ದು ಇದೆಲ್ಲ ಹಿಂಗೆ ತಗೊಳದ್ರಿ ಬಟ್ಟಿ, ಹಿಂಗೆ ಅರ್ಬಿ ತಗೊಳದ್ರಿ. ಇದು ತಗೊಂಡು ಇದಕ್ಕೆ ಗಟ್ಟಿ ಒಂದು ದಾರ ಕಟ್ಟದ್ರಿ. ಹಿಂಗೆ ಹಿಂಗೆ ಜೋರಾಗಿ ಯಾರು ಒಬ್ರು ಹಿಡಿಬೇಕ್ರಿ ಕೈ, ಹಿಂಗೆ ಹಿಂಗೆ ಜೋರಾಗಿ ದಾರ ಕಟ್ಬೇಕ್ರಿ. ಈ ದಾರ ಕಟ್ಟಿ ಇದು ಇಲ್ಲಿ ಸಿಗಸದ್ರಿ ಮ್ಯಾಲ. ಇದೆಲ್ಲ ನೀರು ಸೋರಿ ಹೋಗ್ಬೇಕ್ರಿ, 1 ಗಂಟೆಯರೇ ಬೇಕು. ಹಿಂಗೆ ಇನ್ನೊಂದು ಇಲ್ಲಿ ಹಿಂಗೆ ಸಿಗಸ್ಬೇಕ್ರಿ. ಹಿಂಗೆ ಒಂದೇನಾರ ಇರ್ಬೇಕ್ರಿ, ಒಂದು ಸ್ವಲ್ಪ ಎತ್ತರ. ಹಿಂಗೆ
ಇದು ಎಷ್ಟೆಷ್ಟು ಸಿಕ್ಸ್ಬೇಕು?
ಇದು ಒಂದು ತಾಸು ಸಿಗಸ್ಬೇಕು. ಮತ್ತೆ ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಹಿಂಗೆ ಒಂದು ಸ್ವಲ್ಪ ಸ್ವಲ್ಪ ಹಿಂಗೆ ಹಿಂಡ್ಕೊತ ಹೋಗೋದ್ರಿ. ನೋಡ್ರಿ, ಇದ್ರಂದೆಲ್ಲ ಹಿಂಗೆ ನೀರು ಹೋಗ್ತಾವ. ಇನ್ನು ನೋಡ್ರಿ, ಗಟ್ಟಿ ಕಟ್ಬೇಕ್ರಿ ಇದು. ಇನ್ನ ಸ್ವಲ್ಪ ತೆಳಗ್ ತೆಳಗ್ ಕಟ್ಕೋತ ಹೋಗ್ಬೇಕು. ಇನ್ನು ನೋಡ್ರಿ, ಹಿಂಗೆ ಹೋಗ್ತಾ ಬರ್ತಾ ಒಂದು 5 ನಿಮಿಷ ಬಿಟ್ಟು ಹಿಂಗೆಲ್ಲ ನೀರು ತೆಗ್ಯಾದ್ರಿ. 1 ಗಂಟೆ ಬಿಡ್ಬೇಕು.
ಏನೋ ನೀರು ಉಳಿಬಾರ್ದು ಒಳಗೆ.
ಏನು ನೀರು ಉಳಿಬ್ಯಾಡ್ರಿ. ಅವಾಗ ಇದು ಗಟ್ಟಿ ಆಗ್ತದ್ರಿ, ಮೊಸರಿನಂದೆಲ್ಲ ನೀರು ಹೋಗಿ ಗಟ್ಟಿ ಆಗ್ತದ. ಅವಾಗ ನಿಮಗೆ ನಾನು ತೋರಿಸ್ತೀನಿ ರೀ. ಈಗ ಮೊಸರು ಕಟ್ಟಿ 1 ತಾಸು ಮ್ಯಾಗ ಆಯ್ತು. ಈಗ ನಾವು ಆಗ್ಯದೇನು ನೋಡೋಣ. ಮತ್ತು ಹಿಂಗೆ ಒಂದು ಸ್ವಲ್ಪ ಮತ್ತೆ ಹಿಂಗೆ ಜೋರು ಹಾಕಿ ಒಂದು ಸ್ವಲ್ಪ ಹಿಂಡಿ ನೋಡೋದು. ಒಂದು ಸ್ವಲ್ಪ ನೀರಿದ್ದು ಅಂದ್ರೆ ಸ್ವಲ್ಪ ಹಿಂಗೆ ಮತ್ತೆ ಒತ್ತಿ ಒತ್ತಿ ತೆಗ್ಯೋದು. ಒಂದು ಸ್ವಲ್ಪ ಹಿಂಗೆ ಒತ್ತಿ ಒತ್ತಿ ಹಿಂಗೆ ಮಾಡಿ ಸ್ವಲ್ಪ ತೆಗ್ಯೋದು.
ತಿರ್ಗಿಸೋದು ಸ್ವಲ್ಪ ಗಟ್ಟಿ ಆಗ್ತದೆ.
ಹಿಂಗೆ.
ಒಟ್ಟು ನೀರು ಉಳಿಬಾರ್ದು ಸ್ವಲ್ಪ ನಾವು ಅದ್ರಾಗಲ್ಲ.
ಇದ್ರ ಒಟ್ಟ ನೀರು ಉಳಿಬಾರ್ದು. ಈಗ ಇದು ಬಿಚ್ಚ ಹಿಂಗೆ ನೋಡೋದು ಈಗ. ಇದು ನೋಡ್ರಿ ಹಿಂಗಾಗ್ಯದ.
ತೋರ್ಸು.
ನಮ್ ತೋರಿಸ್ತೀನಿ ಅಲ್ಲ, ಇದೆಲ್ಲ ಮೊಸರು ಹೆಂಗಾಗಿದೆ.
ಇದು ಆ ಕಡೆ ಮಹಾರಾಷ್ಟ್ರ ಕಡೆ ಚಕ್ಕ ಅಂತಾರಲ್ಲ ಇದಕ್ಕೆ.
ಇದಕ್ಕೆ ಚಕ್ಕ ಅಂತಾರೆ ಮಹಾರಾಷ್ಟ್ರ ಕಡೆ. ಭಾಳ ಮಂದಿಗೆ ಗೊತ್ತಿಲ್ಲ. ಇದು ಏನು ಮಾಡೋದು, ನಾವೆಲ್ಲ ಈ ಮಿಕ್ಸರ್ದಾಗ ಹಾಕೋದು.
ಭಾಳ ಸೋಪ ಅದಲ್ಲ ಇದು ಮಾಡೋದು.
ಸೋಪ ಅದ ಮತ್ತು ಟೇಸ್ಟನು ಇರ್ತದ ಭಾಳ.
ಹಾ, ಅದು ಮೊಸರು ಸ್ವಲ್ಪ ಗಟ್ಟಿ ಇರ್ಬೇಕು, ಹುಳಿ ಇರಬಾರ್ದು.
ಮೊಸರು ಮಾತ್ರ ಗಟ್ಟಿ ಇರಬೇಕು, ತಿಳಿ ಮೊಸರು ತರೋದಿಲ್ಲ, ಗಟ್ಟಿಯನ್ ಮೊಸರು ತರಬೇಕು.
ಹಾ, ಹುಳಿ ಇರಬಾರ್ದು.
ಹುಳಿ ಇರಬಾರ್ದು, ತಾಜಾ ಮೊಸರು ತರಬೇಕು. ಈಗ shrikhanda ಮಾಡ್ಲಾಕ ಏನೇನ್ ಬೇಕು ಹೇಳ್ತೀನಿ. ಇಲ್ಲಿ ನೋಡ್ರಿ, ಒಂದು ಬಟ್ಲು ಕೆನಿ ಚಂದ ಹಾಲಿನ ಮ್ಯಾಗಿನ ಕೆನಿ ತಗೋಬೇಕು, ಒಂದು ಬಟ್ಲ ಸಕ್ರೆ ತಗೋಬೇಕು, ಇವು ಡ್ರೈ ಫ್ರೂಟ್ಸ್ ತಗೋಬೇಕು. ಇದು ಜಾಜಿಕಾಯಿ. ಕೆಲವರು ಏಲಕ್ಕಿ ಹಾಕ್ತಾರ, ಏಲಕ್ಕಿಕಿನ್ನ ಜಾಜಿಕಾಯಿ ಹಾಕಿದೀವಿ ಅಂದ್ರೆ ಭಾಳ ಟೇಸ್ಟ್ ಆಗ್ತದ shrikhanda.
ಹಾ,
ಮತ್ತು ಡ್ರೈ ಫ್ರೂಟ್ಸ್ನು ಭಾಳ ಹಾಕೋದಿಲ್ಲ, ಸ್ವಲ್ಪ ಸ್ವಲ್ಪ ಹಾಕೋದು, ಇಲ್ಲಾರ ಬಾಯಾಗ ಭಾಳ ಅದೇ ಅದೇ ಬರ್ತದ.
ಸ್ವಲ್ಪ ಹಾಕೋದು. ಹಾ, ಬರೀ ಅದೇ ಬರ್ತದೆ. ಹೌದು.
ಈಗ ಇದು ಒಂದು ಬಟ್ಲು ಸಕ್ರೆ ಏನು ಮಾಡೋದು, ಸಣ್ಣ ಮಾಡೋದು.
ಹಾ, ಮಿಕ್ಸರ್ ಸೆಪ್ರೇಟ್ ಆಗಿ ಸಣ್ಣ ಮಾಡ್ಕೊಳ್ಳೋದು.
ಮಿಕ್ಸರ್ದಾಗ ಸೆಪ್ರೇಟಾಗಿ ಸಣ್ಣ ಮಾಡಿನೇ ಹಾಕಬೇಕು.
ಸಣ್ಣ ಎಕ್ದಮ್ ಪೌಡರ್ ಗತಿ ಆಗ್ಬೇಕೇನ?
ಪೌಡರ್ ಅಪ್ಲೆ ಆಗ್ಬೇಕು.
ಓಕೆ ಓಕೆ,
ಹಾಂ,
ಆಯ್ತು.
ಆಯ್ತು.
ನೋಡ, ಮುಚ್ಚಳ ತೆಗಿ. ಹಾ, ಸಣ್ಣ ಪೌಡ್ರ್
ಈ ನೋಡ್ರಿ, ಹಿಂಗೆ ನೈ ಸಣ್ಣ ಆಗ್ಬೇಕು.
ಮೈದಾಗತ್ಲಿ. ಹಾ,
ಮೈದಾಗತ್ತೆ ಆಗ್ಬೇಕು. ಇದು ಕೆನೆ ಹಾಕೋದು.
ಮೊದ್ಲಕ್ಕೆ. ಹಾ ಹಾ,
ಕೆನೆ ಹಾಕೋದು. ಈಗ ಇದು ಸಕ್ರೆ ಹಾಕೋದು.
ಸಕ್ರಿ.
ಸಕ್ರೆ ಹಾಕೋದು.
ಹಾ,
ನಿಮಗೆ ರುಚಿ ಹೆಂಗೆ ಬೇಕು ಹಂಗೆ ಹಾಕ್ರಿ.
ಹೆಚ್ಚು ಬೇಕಾದ್ರೆ ಹೆಚ್ಚು.
ಹೆಚ್ಚು ಬೇಕಾದ್ರೆ ಹೆಚ್ಚು ಹಾಕ್ರಿ.
ಭಾಳ ರುಚಿ ಮಾಡಬಾರ್ದು, ಸ್ವಲ್ಪ ಸಪ್ಪಗಿದ್ರೇನೆ ಚಲೋ.
ಭಾಳ ರುಚಿನೂ ಮಾಡಬಾರ್ದು, ಭಾಳ ಸಪ್ಪಗ್ನು ಇರಬಾರ್ದು.
ಹಾ, ಹ್ಮ್,
ಇದ್ರಾಗೆ ಒಂದು ಸ್ವಲ್ಪ ಜಾಜಿಕಾಯಿ ಹಾಕೋದು.
ಜಾಸ್ತಿ ಕಿಸಸ್ ಹಾಕದೇನು?
ಹಿಂಗೆ ಕಿಸಾಸ್ ಹಾಕೋದು.
ಹಾ,
ಏನ
ಭಾಳ ಹಾಕೋದಿಲ್ಲ, ಸ್ವಲ್ಪ.
ಭಾಳ ಹಾಕೋದಿಲ್ಲ ಮತ್ತು ಭಾಳ ಕಮ್ಮಿ ಹಾಕೋದಿಲ್ಲ, ಒಂದು ಸ್ವಲ್ಪ ನೋಡ್ರಿ, ಒಂದು
ಹಾ ಹಾ, ಸಾಕು ಅನಿಸ್ತು ನೋಡು.
ಹಾಂ ಹಾಂ ನೋಡ್ರಿ, ಒಂದಿಷ್ಟು ಸ್ವಲ್ಪ ಹಾಕ್ಬೇಕು, ಇಷ್ಟೇ ಸಾಕು.
ಹಾ, ಓಕೆ ಓಕೆ.
ಇಷ್ಟೇ, ಭಾಳ ಹಾಕೋದಿಲ್ಲ, ಭಾಳ ಸ್ಟ್ರಾಂಗ್ ಇರ್ತದಲ್ಲ, ಭಾಳ ಹಾಕೋದಿಲ್ಲ.
ಹ್ಮ್,
ಮತ್ತು ನಿಮಗೆ ಏಲಕ್ಕಿ ಹಾಕೋದಿತ್ತಂದ್ರೆ ಏಲಕ್ಕಿ ಇದ್ರಾಗೆ ಹಾಕಿ ಮಿಕ್ಸಿ ಮಾಡೋದು, ಸಕ್ರಿದಾಗ ಹಾಕಿ.
ಹಾ, ಈಗ
ಈಗ ಇದು ಮಿಕ್ಸಿ ಮಾಡೋದು.
ಹಾ
ಭಾಳ ಏನು ತಿರುವಾದಿಲ್ಲ.
ಹಾ, ಆಗಿರ್ತತಿ.
ಆಗಿರ್ತದೆ. ಏನ
ಹಾ, ಇನ್ನ ಸಕ್ಕರೆ ಕಲಿಬೇಕಲ್ಲ,
ಸಕ್ಕರೆ ಕಲಿಬೇಕು, ಕಲಿತದ.
ಕಲ್ಸೋದು.
ಹಿಂಗಿರ್ತದೆ.
ಹ್ಮ್,
ಇದು
ರೆಡಿ shrikhanda.
shrikhanda ರೆಡಿ.
ಹ್ಮ್,
ಇದ್ರಾಗ ಈಗ ಡ್ರೈ ಫ್ರೂಟ್ಸ್ ಹಾಕ್ತೀನಿ.
ಹಾ, ಆಯ್ತು.
ಇದು ಇಲ್ಲ, ಇನ್ನೊಂದು ಜರ ಇಲ್ಲ, ಈಗ ತಿರ್ಗಸೋದಿಲ್ಲ.
ಇನ್ನೊಂದು ಸ್ವಲ್ಪ ತಿರುಗಿಸ್ಬೇಕು, ತಿರುಗಿಸೋದೇನು ಬೇಡ.
ಹಾಂ ಇಲ್ಲ ಇಲ್ಲ, ಇದಕ್ಕೆ ನಿಮಗಿನ್ನ ಸಕ್ರೆ ಟೇಸ್ಟ್ ಮಾಡಿ ನೋಡ್ರಿ, ಮತ್ತು ಸಕ್ರೆ ಹಾಕ್ರಿ.
ಹಾ ಹಾ,
ಒಂದು ಬಟ್ಟಲ್ ಬೇಕಾಗ್ತದ, ನಾ ಸ್ವಲ್ಪ ಹಾಕೀನಿ.
ಹ್ಮ್
ಒಂದು ಸ್ವಲ್ಪ ಇಟ್ಟೀನಿ, ಬೇಕಾದ್ರೆ ನಾ ಮತ್ತೆ ಹಾಕ್ತೀನಿ.
ಹ್ಮ್,
ಇದು ಮಾಡಿ ಫ್ರೀಜ್ದಾಗ ಇಡಬೇಕು.
ಹಾ
ಒಂದು ಊಟ ಮಾಡಾಳಿಗ ಇದು ತಗೊಂಡು ಉಣ್ಬೇಕು, ಅಂದ್ರೆ ಮತ್ತಷ್ಟು ಗಟ್ಟಿ ಆಗ್ತದೆ.
ಹಾ ಹಾ,
ಹಾಂ.
ನಿಮ್ಮ ಮನ್ಯಾಗ ಕೇಸರಿ ಇತ್ತಂದ್ರ ಸ್ವಲ್ಪ ಹಾಲಿನಾಗ ನೆನೆ ಹಾಕಿ ಅದು ಹಾಕ್ರಿ, ಬಣ್ಣ ಬರ್ತದ, ಒಂದ್ ಚಂದ ಅನಸ್ತದ.
ಎದಕ್ಕ ಬಣ್ಣ ಬರ್ತದೆ, ಹಾ ಹಾ
ಮತ್ತ ಡ್ರೈ ಫ್ರೂಟ್ಸ್ ಹಾಕೋದು.
ಹಾ.
ಮತ್ತ ಇದ್ರಾಗ ದಾಳಿಂಬ್ರೆ ಬೀಜನು ಹಾಕಬೇಕು.
ದಾಳಿಂಬೆ ಬೀಜ ಇದನ್ನ ಹಾಕ್ಬೋದು.
ಇದ್ರ ದಾಳಿಂಬ ಬೀಜ ಹಾಕ್ಬೇಕು.
ಸ್ವಲ್ಪ ಹಾಕೋದು, ಎಲ್ಲ ಬಹಳ ಹಾಕೋದಿಲ್ಲ.
ಸ್ವಲ್ಪ ಹಾಕೋದು, ಬಹಳ ಇಲ್ಲ, ಸ್ವಲ್ಪ ಹಾಕೋದು.
ಹಾ
ಯಾರ ನಮ್ಮ ಮನಿಗ್ ಬೀಗರು ನೆಂಟರು ಬಂದ್ರ ಸ್ವಲ್ಪ ಡೆಕೋರೇಟ್ ಚಂದ ಅನಸ್ತದ.
ಹಾ
ಸ್ವಲ್ಪ ಅಲ್ಲಿ ಇಲ್ಲಿ ಕ್ಯಾಡ್ಬರಿ ಚಾಕ್ಲೇಟ್ ತುಕಡಿ ಪೀಸ್ಗಳನ್ನು ಹಾಕ್ಬೋದು.
ಹಾ
ಹಾಕ್ಬೋದು. ಮತ್ತೆ ದಾಳಿಂಬ್ರ ಹಾಕಿದ್ವಿ ಅಂದ್ರ ಅಲ್ಲಿ ಅಲ್ಲಿ ಕೆಂಪ್ ಕೆಂಪ್ ಕಾಣಿಸ್ತದ, ಒಂದು ಸ್ವಲ್ಪ ಚಂದ ಅನಸ್ತದ ಬಂದವ್ರಿಗ.
ಹಾ.
ಹಿಂಗ್ ಇದು ಈಗ ಇದೇನ್ ಮಾಡೋದು, ಫ್ರೀಜ್ದಾಗ ಇಡೋದು.
ಓಕೆ.
ಕೆನಿ ಹಾಕ್ಲೇಬೇಕು ಇದಕ್ಕ.
ಹಾ
ಈಗ ಇದು ಫ್ರೀಜ್ದಾಗ ಇಟ್ಟು ಒಂದ್ 15 ನಿಮಿಷ ಒಂದ್ 20 ನಿಮಿಷ ಬಿಟ್ಟು ಊಟ ಮಾಡುವಾಗ ತಗೋಬೇಕು ಇದು, ಯಾಕಂದ್ರ ಗಟ್ಟಿ ಆಗ್ತದ ಅಷ್ಟೊತ್ತನ.
ಹಾ. ಸೊ ಇದು shrikhanda ರೆಡಿ. ಇಷ್ಟು ಬಹಳ ಸೋಫಾ ಅದ.
ಇದಿಷ್ಟು ನೋಡ್ರಿ ನೋಡ್ರಿ ಎಷ್ಟು ಗಟ್ಟಿ ಆಗ್ಯದ.
ಹಾ
ಅದಕ್ಕೆ ನೀವು ಗಟ್ಟಿ ಮೊಸರೇ ತರಬೇಕು ಇದಕ್ಕ, ತಿಳಿ ಮೊಸರು ಇರಬಾರ್ದು.
ಹಾ ಹಾ ಹಾ. ಇದು ಎದುರು ಕೂಡ ಮಾಡೋದು,
ಇದು ಇದ್ರ ಜೋಡಿ ಚಪಾತಿ ಪುರಿ.
ಪುರಿನೂ ನಡೀತದಲ್ಲ.
ಇದಕ್ ಪುರಿನೂ ಕಾಂಬಿನೇಷನ್ ಭಾಳ ಚಲೋ ಅದ.
ಹಾ
ನಿಮಗ್ ಪುರಿ ವಲ್ಲ ಅಂದ್ರೆ ಚಪಾತಿ ಜೊತೆ ಉಣ್ಬೋದು.
ಓಕೆ.
ಆಲೂಗಡ್ಡೆ ಪಲ್ಯ ಮಾಡ್ಬೇಕು ಹಿಂಗ್.
ಹಾ ಸರಿ ನೋಡ್ರಿ, ಸೋಫಾ ಭಾಳ ಸೋಫಾ ಅದ.
ನೋಡ್ರಿ.
ನೀವು ಮಾಡಿ ಟ್ರೈ ಮಾಡ್ರಿ, ಹ್ಯಾಂಗಾಯ್ತು ಟೇಸ್ಟ್ ಹೆಂಗ ಅನಿಸ್ತು ಅಂತ ಕಮೆಂಟ್ ಮಾಡ್ರಿ.
ಟ್ರೈ ಮಾಡ್ರಿ.
ಬರೋಬರದ?
ಬರೋಬರ.
ಹಾ
ನಮಗ್ ತಿಂದು ಕಮೆಂಟ್ ಮಾಡಿ ಹೇಳ್ರಿ.
ಹಾ ಠೀಕ್.
ನೀವು ಮಾಡಿ ನೋಡ್ರಿ. ದಿನ ದಿನ ಯಾವತ್ತು ವರ್ಷ ವರ್ಷ ಹಬ್ಬ ಬರ್ಕೋತ ಹೋಗ್ತಾವ, ಹೋಳ್ಗಿ ಮಾಡಿ ಮಾಡಿ ಬ್ಯಾಸರ ಬರ್ತದ, ಏನೋ ಚೇಂಜ್ ಅಂತಂದ ಇದು ಮಾಡ್ಬೋದು.
ಬರೋಬರ.
ಈ ಬಾಸುಂದಿ ಅದು ಮಾಡ್ಬೇಕಂದ್ರ ರಾತ್ರಿ ಎಲ್ಲಾ ಕುದಿಸ್ಬೇಕು, ಅದಕ್ಕೆ ಲೇಟ್ ಆಗ್ತದ ಹಾಲ್ ತಂದು ಕುದಿಸ್ಲಿಕ್ಕ.
ಹ್ಮ್
ಇದು ಜಲ್ದಿ ಆಗ್ತದ.
ಸಿಗ್ತದ.
ಇದು ಜಲ್ದಿ ಮುಂಜಾನೆ ತಂದ್ ಪಟ್ಟತ್ತ.
ಮೊಸರು ಪ್ಯಾಕೆಟ್ ಸಿಗ್ತಾವ, ಪಟ್ಟಂತ ಮಾಡ್ಬೋದು.
ಮೊಸರು ಗಟ್ಟಿ ಗಟ್ಟಿ ಸ್ಪೆಷಲ್ ಮೊಸರು ತರಾದ್ರಿ, ರಾತ್ರಿನೇ ತಂದಿಡೋದು, ಇಲ್ಲಾರ ಮುಂಜಾನೆ ತಂದಿಟ್ಟು ಪಟ್ಟತ್ ಕಟ್ಟಿ ಬಿಡೋದು, 8ರಷ್ಟಿಗೆ ಕಟ್ಟಿಡೋದು.
ಹಾ ಬರೋಬರ ಬರೋಬರ.
ಕಟ್ಟುವಾಗ ಸ್ವಲ್ಪ ಸ್ವಲ್ಪ ಒಳಗಿನ ನೀರ ಹಂಗಾರೆ ಕಟ್ಟುವಾಗ ನೀರ್ ಹೋಗಿರ್ತಾವ, ಮತ್ ಕಟ್ಟದ ಬಳಕನು ಹೋಗ್ತಾ ಬರ್ತಾ ಸ್ವಲ್ಪ ಸ್ವಲ್ಪ ಅದಕ್ಕೆ ಕೈ ಹಚ್ಚಿ ಹಚ್ಚಿ ಹಿಂಡ್ಬೇಕು, ನೀರೆಲ್ಲ ಹೋಗ್ತಾವ.
ಹ್ಮ್ ಠೀಕ್. ವಿಶ್ ಮಾಡ್ರಿ ಎಲ್ಲರಿಗೂ ಹೊಸ ವರ್ಷದ
ಹೊಸ ವರ್ಷದ ಶುಭಾಶಯಗಳು.
Happy new year.
Happy new year.
ಎಲ್ಲರಿಗೂ ಒಳ್ಳೇದಾಗ್ಲಿ, ಎಲ್ಲರಿಗೂ ಚಲೋ ಆಗ್ಲಿ
ಎಲ್ಲರಿಗೂ ಒಳ್ಳೇದಾಗ್ಲಿ, ಎಲ್ಲರಿಗೂ ಚಲೋ ಆಗ್ಲಿ. Crazykutumba ಕಡೆಯಿಂದ ಕಳಕಳಿಯಿಂದ ಎಲ್ಲಾರ್ಗೂ ಹೇಳ್ತೀನಿ, ಎಲ್ಲಾರು ಸುಖವಾಗಿರ್ಲಿ, ನಿಮ್ಗೆ ಒಳ್ಳೇದಾಗ್ಲಿ.
ಎಲ್ಲರಿಗ. Thank you, thank you so much.